ಸ್ನಾನ ಮಾಡ್ಕೊಂಡು ನೀವು ರೆಡಿ ಆಗಿ ಹೋಗ್ಬೇಕು ನಾಷ್ಟಕ್ಕ.
ಹ್ಮ್.
ಸೊ ನಿನ್ನೆ ಮ್ಯಾಚ್ RCBಗೆ ಒಂದು ಟರ್ನ್. ಯಾಕಂದ್ರೆ 16 ವರ್ಷದಿಂದ ಇದ್ದ ಒಂದು ಸೇಡು, ಅದೇ ತರ ಒಂದು ಸೇಡು ಕೂಡ ಮುಂಬೈ ಮೇಲೆ ಇತ್ತು. CSK ಮೇಲೆ ಸೇಡು ತೀರ್ಸ್ಕೊಂಡ್ವಿ, ಅದೇ ತರ ಸೇಡು ಮುಂಬೈ ಮೇಲೂ ನಿನ್ನೆ ತೀರ್ಸ್ಕೊಂಡಿದ್ದು. ಸೊ ಇದೊಂದು ನಿಜವಾಗ್ಲೂ ಹೋರಾಟದ ಜಯ. ನಾವು ಗೆಲ್ಲಬೇಕು ಅಂತ ಅಷ್ಟು ಸಖತ್ತಾಗಿ ಆಡಿದ್ರು. ಮುಂಬೈ ತಂಡಕ್ಕೂ ಕೂಡ ಗೆಲುವಿನ ಅನಿವಾರ್ಯಕ್ಕೆ, ಯಾಕೆಂದ್ರೆ ಅವರು ಕೂಡ ಹ್ಯಾಟ್ರಿಕ್ ಮ್ಯಾಚ್ ನ ಸೋತಿರ್ತಾರೆ. ಸೊ ಅವ್ರಿಗೂ ಕೂಡ ಗೆಲುವಿನ ಅನಿವಾರ್ಯ ಅಷ್ಟೊಂದಿತ್ತು. ಆದ್ರೆ ಅದನ್ನೆಲ್ಲ ಬೀಟ್ ಮಾಡಿ RCB ಗೆದ್ದು ಬೀಗಿರುವಂತದ್ದು.
ಹೌದು.
ಸೊ ಈ ವಿನ್ನಿಂಗ್ ಹೇಗ್ ಬಂತು? ನಿಜವಾಗ್ಲೂ ಇದು ಹೋರಾಟದ್ದೇ ವಿನ್ನಿಂಗ್. ಸೊ ಇಷ್ಟೆಲ್ಲ ನೋಡಿದ್ಮೇಲೂ ಅಭಿಮಾನಿಗಳು ಈ ಸಲ ನಮ್ಮದೇ ಕಪ್ಪು, 18ನೇ ವರ್ಷ ನಿಜವಾಗ್ಲೂ ಕಪ್ಪು ಹೊಡೆದೇ ಹೊಡಿತೀವಿ ಅನ್ನೋ ಒಂದು ನಂಬಿಕೆ ಮೂಡಿರೋದು. ಸೊ ಈ ನಂಟಿನ ಬಗ್ಗೆ ಮಾತಾಡೋಣ. ಸೊ ಶಾಂತು, ಹೆಂಗ ಅನ್ನಿಸ್ತು ಈ ಇವತ್ತಿನ ಮ್ಯಾಚ್?
ಆ ಈ ಮ್ಯಾಚ್ ಅಂತುವೆ ತುಂಬಾ ಅಂದ್ರೆ ತುಂಬಾ ಹೈ ವೋಲ್ಟೇಜ್ ಮ್ಯಾಚ್ ಇದು. ಯಾವುದೇ ಕಾರಣಕ್ಕೂ ಕಡೆಗಣ್ಸಕ್ಕಾಗಲ್ಲ. ಎಷ್ಟೊಂದು ಸೂಪರ್ ಆಗಿತ್ತು ಅಂದ್ರೆ ಅವರು ಕೂಡ 200, ಇವರು ಕೂಡ 200. ಒಂದೊಳ್ಳೆ ಸಿಕ್ಸರ್ಸ್ ಮ್ಯಾಚ್, ಬೌಂಡ್ರೀಸ್ ಇರೋ ಮ್ಯಾಚ್, ಪಕ್ಕ ಒಂದು ಹೈ ವೋಲ್ಟೇಜ್ ಮ್ಯಾಚ್. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿತ್ತು. RCB ಪ್ರತಿ ವರ್ಷನೂ ಹೋರಾಡಿರ್ಬೋದು, ಆದ್ರೆ ಈ ವರ್ಷ 18ನೇ ವರ್ಷ ಒಂದು ಡಿಫ್ರೆಂಟ್ ಆಗಿ ಕಾಣ್ತಿದ್ದಾರೆ. ಇವು ಬೇರೆ ಒಂದು RCB ಅನ್ನ ಕಾಣ್ತಿದೆ. ಆಲ್ರೌಂಡರ್ಸ್ ಇರ್ಬೋದು, ಯಾವುದೇ ಒಂದು ಓಪನಿಂಗ್ ಅಲ್ಲಿ ಪಾರ್ಟ್ನರ್ಶಿಪ್ ಬರ್ಬೋದು, ಲಾಸ್ಟ್ ಅಲ್ಲಿ ಫಿನಿಶಿಂಗ್ ಅಲ್ಲೂ ಪಾರ್ಟ್ನರ್ಶಿಪ್. ಒಳ್ಳೆ ಟಿಮ್ ಡೇವಿಡ್ ಅಂತ ಒಳ್ಳೆ ಪ್ಲೇಯರ್ ಇದ್ದಾರೆ ಅವರು. 19th 20th over ಅಲ್ಲಿ ಅತಿ ಹೆಚ್ಚು ಸಿಕ್ಸ್ ಕೂಡ ಹೊಡೆದಿರೋರು, MS Dhoni ಕೂಡ ಮೀರ್ಸಿದ್ದಾರೆ ಅವರು. ಈ ತರ ಒಳ್ಳೆ ಟೀಮ್ ಇರ್ಬೇಕಾದ್ರೆ ನಾವೆಲ್ಲೂ ಬಿಟ್ಕೊಡೋ ಅಂತ ಚಾನ್ಸೇ ಇಲ್ಲ. ನಾವು ಮುಂಬೈಗೆ ಈ ಮ್ಯಾಚು ಆದ್ರೂ ಪಕ್ಕ ಒಂದು ಹೋರಾಟ ತರನೇ ಇರ್ತು. ಆದ್ರೂ ಫಸ್ಟ್ ಬ್ಯಾಟಿಂಗ್ ಆಡಿದಾಗ RCB ಅವರು ವಿರಾಟ್ ಕೊಹ್ಲಿ ಕೂಡ ಒಳ್ಳೆ ಓಪನಿಂಗ್ ಪಾರ್ಟ್ನರ್ಶಿಪ್ ಅಲ್ಲಿ ಸಾಲ್ಟ್ ಹೋಗಿರ್ಬೋದು. ವಿರಾಟ್ ಕೊಹ್ಲಿ 67. ಅದಾದ್ಮೇಲೆ ಕ್ಯಾಪ್ಟನ್ ರಜತ್ ಪಾಟೀದಾರ್ ಅವ್ರಿಗೆ ಟೆನ್ಷನ್ ಫ್ರೀ ಆಗಿ ಆಡ್ತಿದ್ದಾರೆ. ಅವ್ರನ್ನ ಕ್ಯಾಪ್ಟನ್ ಆಗಿದ್ದೀನಿ ಅಂತ ಆಡ್ತಿಲ್ಲ, ನಾ ಮ್ಯಾನೇಜ್ ಮಾಡ್ಬೇಕು ಅಂತ ಆಡ್ತಿಲ್ಲ, ಒಂದು ರನ್ಸ್ ಬರ್ಬೇಕು, ಟೀಮ್ ಗೆಲ್ಬೇಕು, ಇದೇ ತರ ಆಡ್ತಿರೋದು ರಜತ್ ಪಾಟೀದಾರ್ ಅವರು. ಅವರು ಕೂಡ 60 ರನ್ಸ್, ಎಲ್ಲ ಬ್ಯಾಟಿಂಗ್ ಫ್ರೀ, ಮೈಂಡ್ ಫ್ರೆಶ್ ಎಲ್ಲ ಈ ತರ ಇರ್ಬೇಕಾದ್ರೆ ರನ್ ಆರಾಮಾಗಿ ಬರುತ್ತೆ. ಯಾವ್ದು ರಜತ್ ಪಾಟೀದಾರ್ ಅವ್ರದ್ದು. ಅದನ್ನೆಷ್ಟು ಆಡಿದ್ದು ಅಂದ್ರೆ ಜಿತೇಶ್ ಶರ್ಮಾ, ದಿನೇಶ್ ಕಾರ್ತಿಕ್ ಏನಾದ್ರು ರಿಪ್ಲೈ RCB team ಅಲ್ಲಿ ದಿನೇಶ್ ಕಾರ್ತಿಕ್ ಇರ್ಬೇಕಾದ್ರೆ ಅವ್ರು ಯಾವ ತರ ವಿಕೆಟ್ ಕೀಪರ್ ಆಗಿ ಆಡ್ತಿದ್ರು, ಬ್ಯಾಟ್ಸ್ಮನ್ ಆಗಿ ಆಡ್ತಿದ್ರು, ಅದೇ ತರ ಜಿತೇಶ್ ಶರ್ಮಾ ಕೂಡ ಆಡ್ತಿರೋದು. ಎಂತ ಒಂದು 40 ರನ್ಸ್ ಈ ತರ ಲಾಸ್ಟ್ ಲಾಸ್ಟ್ ಡೆತ್ ಓವರ್ ಗಳಲ್ಲಿ ಈ ತರ ಒಳ್ಳೆ ಕೊಡುಗೆ ಕೊಡ್ತು ಅಂದ್ರೆ ಟೀಮ್ಗೆ ತುಂಬಾ ಸುಲಭ ಆಗುತ್ತೆ ಗೆಲ್ಲೋಕೆ, ಯಾವುದೇ ಚಾನ್ಸಸ್ ಕೂಡ ಇರೋಲ್ಲ. ಅದರಿಂದ RCB ಒಳ್ಳೆ ಪರ್ಫಾರ್ಮೆನ್ಸ್ ಅಂತ ಹೇಳ್ಬೋದು. ಟೀಮ್ ಮ್ಯಾನೇಜ್ಮೆಂಟ್ ಆಗಿರ್ಬೋದು, ಬೌಲಿಂಗ್ ಕೂಡ ಸ್ಟ್ರಾಂಗ್ ಇದೆ, ಬ್ಯಾಟಿಂಗ್ ಕೂಡ ಸ್ಟ್ರಾಂಗ್ ಇದೆ. ಈ ತರ ಒಳ್ಳೆ ಲೈನ್ ಅಪ್ ಇರ್ಬೇಕಾದ್ರೆ ನಾವು ಯಾವುದೇ ಒಂದು ಟೀಮ್ನು ಕಡೆಗಣಿಸಕ್ಕಾಗಲ್ಲ. ಅದೇ ತರ ಇವ್ರು 222 ಹೊಡೆದಿರ್ಬೋದು. ಅದೇ ತರ ಮುಂಬೈ ಇಂಡಿಯನ್ಸ್ ಕೂಡ ಅದೇ ತರ ಆಡಿದ್ದಾರೆ. ಅವ್ರನ್ನೇನು ಏನು ಚೆನ್ನಾಗ್ ಆಡಿಲ್ಲ ಅಂತ ಹೇಳಕ್ಕಾಗಲ್ಲ. ಪಕ್ಕ ಒಂದು ಹೈ ವೋಲ್ಟೇಜ್ ಯಾವ ತರ ಚೇಸಿಂಗ್ ಮಾಡ್ಬೇಕು ಅದೇ ತರ ಹೋಗ್ತು. ನಾನೇನೋ ಲಾಸ್ಟ್ ಅಲ್ಲಿ ಮ್ಯಾಚ್ ಗೆಲ್ತು ಅಂತಾನೆ ಅನ್ಕೊಂಡಿದ್ದೆ, ಆದ್ರೆ ಜಸ್ಟ್ ಮಿಸ್ ಅಲ್ಲಿ ಉಂಟಾಯ್ತು. ಹಾರ್ದಿಕ್ ಪಾಂಡ್ಯ ಅವರು ಯಾವ ತರ ಆಡಿದ್ರು, ಎಂತ ಸಿಕ್ಸರ್ಸ್ ಅವ್ರು ಹೊಡೆದಿದ್ದು, ಒಂದೊಂದ್ ಸಿಕ್ಸರ್ಸ್ ಕೂಡ ಅದ್ಭುತವಾಗಿತ್ತು. ಫ್ಯಾನ್ಸ್ಗಂತೂ ಹಬ್ಬ ಇತ್ತು. ಟಿಕೆಟ್ ಅವರು ಅಷ್ಟು ಕೊಟ್ಟಿದ್ದ ರೇಟ್ ಅಲ್ಲಿ ಯಾವುದೇ ಮೋಸ ಕೂಡ ಆಗಿಲ್ಲ. ಅದೇ ತರ ಹೇಳ್ಬೋದು. ಏನಂದ್ರೆ ಯಾವಾಗ ಹಾರ್ದಿಕ್ ಪಾಂಡ್ಯ ಫಸ್ಟು ಬ್ಯಾಟಿಂಗ್ ಅಲ್ಲಿ ರೋಹಿತ್ ಶರ್ಮಾ ಏನು ಆಡ್ತಾರ ಅಂತ ಅನ್ಕೊಂಡಿದ್ರು, ಎಲ್ಲ ಅನ್ಕೊಂಡಿದ್ರು. ಅವರು ಈ ತರ 4 ಮ್ಯಾಚ್ ಇಂದ ಕೂಡ ಅವರು ಆಡಿಲ್ಲ. ರೋಹಿತ್ ಶರ್ಮಾ 20 ಕ್ರಾಸ್ ಮಾಡಕ್ಕೂ ಅವರು ಎಣ್ಕಾಡಿದ್ದಾರೆ. ಇದರಿಂದ ರೋಹಿತ್ ಶರ್ಮಾ ಅವನು ಒಳ್ಳೆ ಇಂಟರ್ನ್ಯಾಷನಲ್ ಕ್ಯಾಪ್ಟನ್ ಆಗಿರ್ಬೋದು. ರೋಹಿತ್ ಶರ್ಮಾ, ಹಾರ್ದಿಕ್ ಪಾಂಡ್ಯ ಅವರು ಈ ಟ್ರೋಫಿ ಗೆದ್ದಿರ್ಬೋದು. ಆದ್ರೂ ಅವರು ಬಂದು ಬರೀ ಬ್ಯಾಟಿಂಗ್ ಲೈನಪ್ ಅಲ್ಲಿ ಬಂದ್ರೆ ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಬರ್ತಿದ್ದಾರೆ ಪ್ರತಿ ಮ್ಯಾಚ್ ಅಲ್ಲೂ. ಅವರು ಕೂಡ ಟೀಮ್ ಇದ್ರೆ ಒಂದು ಒಳ್ಳೆ ಕನ್ಸಿಸ್ಟೆನ್ಸಿ ತೋರಿಸ್ಬೋದು ಅಂತ ಏನೋ ಇದೆ. ಅದ್ರ ಜೊತೆ ಯಾವ್ದು ಅಂದ್ರೆ ತಿಲಕ್, ಸೂರ್ಯಕುಮಾರ್ ಯಾದವ್, ಸೂರ್ಯಕುಮಾರ್ ಅವರ ರನ್ ನೋಡಕ್ಕೆ ಮತ್ತೆ ರಿಕಿಲ್ಟನ್ ಎಲ್ಲ ರನ್ ನೋಡಕ್ಕೆ ಇದ್ ಮಾಡಿದ್ರು. ಅಲ್ಲಿ ರನ್ ಅಪ್ ಏನಾದ್ರು ಬಂತು ಅಂದ್ರೆ ಅದು ಮಿಡಲ್ ಆಫ್ the order ಅಲ್ಲಿ, ಮುಂಬೈ ಮಿಡಲ್ ಆರ್ಡರ್ ಅಲ್ಲಿ ತಿಲಕ್ ವರ್ಮಾ ಹೋದ್ ಮ್ಯಾಚ್ ರಿಟೈರ್ಡ್ ಔಟ್ ಆಗಿ ಕುಂತಿದ್ರು. ಅದೇ ಒಂದು ಮೋಟಿವೇಶನ್ ತಕೊಂಡು ಈ ಮ್ಯಾಚ್ ಅಲ್ಲಿ ತುಂಬಾ ಅಂದ್ರೆ ತುಂಬಾ ಅದ್ಭುತವಾಗಿ 50 ರನ್ಸ್ ಯಾರು ತಿಲಕ್ ವರ್ಮಾ ಹೊಡೆದಿರೋದು, ಯಾವ ತರ ಅದು ಆರಾಮಾಗಿ ಹೊಡೆದಿದ್ದು, ನನ್ ಮ್ಯಾಚ್ ನ ಗೆಲ್ಲಿಸ್ಲೇಬೇಕು ಅಂತ ಆಡಿದ್ದು. ಅದಾದ್ಮೇಲೆ ಹಾರ್ದಿಕ್ ಪಾಂಡ್ಯ ಬಂದ್ರು, ಇಬ್ರು ಕೂಡ ಎಂತ ಒಳ್ಳೆ ಪಾರ್ಟ್ನರ್ಶಿಪ್ ಆಡಿದ್ರು ಅಂದ್ರೆ ನಿಜವಾಗ್ಲೂ ಕೂಡ ಮ್ಯಾಚ್ ಒಂದ್ ಕಡೆ ಎಲ್ಲೋ ಯಾವ್ದೋ 15th over ತನಕ ಇದ್ದಿದ್ದೇ ಒಂದ್ ರನ್ನು, ಹಾರ್ದಿಕ್ ಪಾಂಡ್ಯ ಬಂದ್ಮೇಲೆ ಉದ್ದಿದ್ದೇ ಒಂದ್ ರನ್ನು ಅನ್ನಂಗ್ ಆಗೋಯ್ತು. ಎಲ್ಲೋ ಮ್ಯಾಚ್ ಗೆಲ್ತು ಅಂತ ಅನ್ಕೊಂಡಿದ್ದೆ. ಆದ್ರೂ RCB ಬೌಲರ್ಸ್ಗೆ ಹ್ಯಾಟ್ಸ್ ಆಫ್ ಹೇಳ್ಬೇಕು. ಲಾಸ್ಟ್ ಅಲ್ಲಿ ಭುವನೇಶ್ವರ್ ಕುಮಾರ್ ಕಂಟ್ರೋಲ್ ಮಾಡಿದ್ದು, ಹೇಜಲ್ವುಡ್ ಲಾಸ್ಟ್ ಅಲ್ಲಿ ವಿಕೆಟ್ ತೆಗ್ದಿದ್ದು, ಟಿಮ್ ಡೇವಿಡ್ ಮತ್ತೆ
ಲಿವಿಂಗ್ ಸ್ಟೋನ್
ಲಿವಿಂಗ್ಸ್ಟನ್ ಇಬ್ರು ಕ್ಯಾಚ್ ಹಿಡ್ದಿದ್ದು.
ಕ್ಯಾಚ್
ಲಿವಿಂಗ್ಸ್ಟನ್ ಬ್ಯಾಟಿಂಗ್ ಅಲ್ಲಿ ಏನು ಬರ್ದೇ ಇರ್ಬೋದು ಲಿವಿಂಗ್ಸ್ಟನ್ ಬ್ಯಾಟಿಂದ, ಆದ್ರೂ ಫೀಲ್ಡಿಂಗ್ ಅಲ್ಲಿ ಕ್ಯಾಚಸ್ ವಿನ್ ಮ್ಯಾಚಸ್ ಏನಂತಾರೆ ಅದು ಖಂಡಿತವಾಗೂ ನಡೀತು. ಇದೇ ಕಾರಣದಿಂದ RCB ಗೆಲ್ಲೋಕೆ ಕಾರಣ ಆಗಿದ್ದು ಅಂತ ಹೇಳ್ಬೋದು.
ಮೇ ಬಿ ಅದೊಂದು ಕ್ಯಾಚ್ ನಿಜವಾಗ್ಲೂ ಮ್ಯಾಚ್ ನ ಟರ್ನ್ ಮಾಡ್ತು.
ಹೌದು ಹೌದು
ಯಾಕಂದ್ರೆ ಹಾರ್ದಿಕ್ ಪಾಂಡ್ಯನ್ ವಿಕೆಟ್ ಅಷ್ಟೇ ಇಂಪಾರ್ಟೆಂಟ್ ಆಗಿತ್ತು. ಹಾರ್ದಿಕ್ ಪಾಂಡ್ಯ ಏನಾದ್ರು ಕೊನೆ ತನಕ ನಿಂತಿದ್ರೆ ನಿಜವಾಗ್ಲೂ ಮ್ಯಾಚ್ ನಮ್ ಕೈಲಿ ಇರ್ತಿರ್ಲಿಲ್ಲ.
ಹೌದು ಹೌದು, ನಿಜ ನಿಜ.
ಈಗ ನಮ್ಮ ಬ್ಯಾಟಿಂಗ್ ಲೈನ್ ಅಪ್ ಅಲ್ಲಿ ಕಳೆದ 17 ವರ್ಷದಲ್ಲಿ ಒಂದು 3 ಜನ ಔಟ್ ಆಗಿದ ತಕ್ಷಣ RCB batting line up ಮುಗೀತು, ಅವ್ರ ಕತೆ ಮುಗೀತು, ರನ್ ಇಷ್ಟೇ ಅಂತ ಒಂದ್ ಮಾತಿತ್ತು.
ಹೌದೌದು
ಈ ವರ್ಷ ನಿಜವಾಗ್ಲೂ ಡಿಫ್ರೆಂಟ್ ಆಗೇ ಕಾಣ್ತಿರೋದು RCB team.
ಹೌದೌದು, ನಿಜ.
ಅದು ಡಿಫ್ರೆಂಟ್ ಆಗಿ ಬ್ಯಾಟಿಂಗ್ ಆಡ್ತಿರೋದು. ಬ್ಯಾಟಿಂಗ್ ಲೈನ್ ಅಪ್ ಇಲ್ಲ, ನಾವು ಕೊನೆ ತನಕನೂ ಇದ್ದೀವಿ, ಫಿನಿಶರ್ ರೋಲ್ ತನಕನೂ ಇದೀವಿ. ಯಾರು ಒಬ್ರು ಎಡವಿದ್ರೆ ನಾವು ಕಂಟಿನ್ಯೂ ಮಾಡ್ತೀವಿ. ಸಾಲ್ಟ್ ಎಡವಿದ್ರೆ ವಿರಾಟ್ ಕೊಹ್ಲಿ, ವಿರಾಟ್ ಕೊಹ್ಲಿ ಎಡವಿದ್ರೆ ಸಾಲ್ಟ್, ಅದಾದ್ಮೇಲೆ ಪಟೀದಾರು, ಪಡಿಕಲ್ಲು, ಪಡಿಕಲ್ ಕೂಡ ಇವತ್ತು ಚೆನ್ನಾಗಿ ಆಡ್ತಿರೋದು.
ಪತಿದಾರು ಪಡಿಕಲ್.
ಮೇ ಬಿ ನಮ್ ಕನ್ನಡಿಗ ಅಷ್ಟು ಚೆನ್ನಾಗಿ ಆಡ್ತಾ ಇರೋದಂದ್ರೆ ನಮ್ಗೆ ಅಷ್ಟು ಖುಷಿ. ಮೇ ಬಿ ಅದು ಜಸ್ಟ್ ಮಿಸ್ ಆಯ್ತು, ಯಾಕಂದ್ರೆ ಲಾಸ್ಟ್ ಅಲ್ಲಿ ನಿಂತ್ಕೊಂಡು ಅದು ಕ್ಯಾಚ್ ಹಿಡ್ದಿದ್ದು.
ಖುಷಿ. ಹೌದೌದು.
ಮೇ ಬಿ 200 ಕ್ರಾಸ್ ಮಾಡ್ತಾರೆ ಅಂತ ಓಪನಿಂಗ್ ಅಲ್ಲಿ ಆಡ್ಬೇಕಾದ್ರೆ ನಮ್ಗೆ ಅನ್ಸೇ ಇರ್ಲಿಲ್ಲ. ಯಾವಾಗ ಒಂದ್ ಪವರ್ ಪ್ಲೇ ಅಲ್ಲಿ 70 ರನ್ ಕ್ರಾಸ್ ಮಾಡ್ತಾರೆ, ಅವಾಗ ಒಂದು ಹೋಪ್ ಕೊಟ್ಟಿದ್ದು. ಈ ಹೋಪ್ ಕೊಟ್ಟಿದ್ದು ವಿರಾಟ್ ಕೊಹ್ಲಿ. ಆ ಹೋಪ್ ಜೊತೆಗೆ T20 career ಅಲ್ಲಿ 13,000 ರನ್ ಎತ್ತಾಕೊಂಡ್ರು.
ವಿರಾಟ್ ಕೊಹ್ಲಿ 13,000 ರನ್ ಕಂಪ್ಲೀಟ್ ಮಾಡ್ತಾರೆ. ಎಂತ ಒಂದು ಮೈಲಿಗಲ್ಲು. ಮೊದಲನೇ ಸ್ಥಾನ ಕ್ರಿಸ್ ಗೇಲ್ ಬಾಸ್ ಆಗಿರ್ಬೋದು, ಆದ್ರೆ ಐದನೇ ಸ್ಥಾನದಲ್ಲಿ ವಿರಾಟ್ ಕೊಹ್ಲಿ ಕೂಡ ಇದ್ದಾರೆ. ಅದು ತುಂಬಾ T20ಗೆ ಯಾವ ತರ ಅವರು ಕೊಡುಗೆ ಕೊಟ್ಟಿದ್ದಾರೆ ಅಂದ್ರೆ ಇದಲ್ಲೇ ನೋಡ್ಬೋದು. ಎಷ್ಟೊಂದು IPL ಎಲ್ಲ T20 ಫಾರ್ಮೆಟ್ ಅಲ್ಲೂ.
ಯಾಕಂದ್ರೆ ಈ ಕೊಡುಗೆ ಬಗ್ಗೆ ಮಾತಾಡ್ಬೇಕು ಅಂದ್ರೆ ಒಂದೇ ಒಂದ್ ಪಾಯಿಂಟ್ ನನಗೇನಂದ್ರೆ, ಕ್ರಿಸ್ ಗೇಲು ಇಂಡಿಯನ್ ಕ್ರಿಕೆಟ್ಗೆ ಡೆಬ್ಯೂ ಆಗಿರೋದು ಯಾವಾಗ ಇಂಟರ್ನ್ಯಾಷನಲ್ ಗೆ, ಆದ್ರೆ ವಿರಾಟ್ ಕೊಹ್ಲಿ ಆಗಿರೋದು ಯಾವಾಗ?
ಹೌದು, ಕ್ರಿಸ್ ಗೇಲ್ ಮುಂದೆನೆ ಆಗಿ.
ಸೊ ಅದೊಂದು ಗ್ಯಾಪ್ ಅಲ್ವಾ, ಅದೊಂದು ಗ್ಯಾಪ್ ಇದ್ರು ಕೂಡ ಇಷ್ಟು ಬೇಗ
ಹೌದು, ಅದೆಲ್ಲ ಅದು ಕಡಿಮೆ 323 ಇನ್ನಿಂಗ್ಸ್ ಏನೋ. ಕ್ರಿಸ್ ಗೇಲ್ ಅವರೆಲ್ಲ 600 ಇನ್ನಿಂಗ್ಸ್, ಪೊಲಾರ್ಡು 500 ಇನ್ನಿಂಗ್ಸ್ ಈ ತರ ಇರ್ಬೇಕಾದ್ರೆ ವಿರಾಟ್ ಕೊಹ್ಲಿ ಒಬ್ನೇ 323 ಇನ್ನಿಂಗ್ಸ್ ಏನೋ ಈ ತರ 13,000 ರನ್ ಸ್ಕೋರ್ ಮಾಡಿರೋದು.
ಮೇ ಬಿ ಇಷ್ಟು ಬೇಗ ಕವರ್ ಮಾಡಿರೋದಕ್ಕೆ ಈ ಲೆಜೆಂಡ್ ಆಗಿ ಇನ್ನೂ ಉಳ್ಕೊಂಡಿರೋದು. ಯಾಕಂದ್ರೆ ಅಷ್ಟು ಸಖತ್ತಾಗಿ ಆಡ್ಕೊಂಡ್ ಬಂದಿರೋದು.
ರನ್ ಮೆಷಿನ್.
ರನ್ ಮೇಸ್ಟರ್, ಚೇಸಿಂಗ್ ಮಾಸ್ಟರ್, ಎಲ್ಲಾ ತರದ ಅಗ್ರೆಸಿವ್ ಇದ್ರ ಬಗ್ಗೆ ಎಲ್ಲ ಮಾತಾಡಕ್ಕೆ ಆಗಲ್ಲ. ಸೊ ಅಷ್ಟು ನೀಟಾಗಿ ಹಾಕೊಂಡ್ಬಂದು, ಸೊ ಯಾವಾಗ 200 ಕ್ರಾಸ್ ಆಯ್ತು ಅವಾಗ್ಲೇ ಒಂದು ಗೊತ್ತಾಗೋಯ್ತು, ಸೊ ಇವತ್ತಿನ ಮ್ಯಾಚ್ ನಮ್ಮದೇ ಅಂತ. ಸೊ ಅದೇ ಮ್ಯಾಚ್ ಬಿಟ್ಬಿಟ್ಟು ಈಗ ಮುಂಬೈ ಆಟ ಆಡಕ್ ಬಂದಿದ್ದಂದ್ರೆ, ಸೊ ರೋಹಿತ್ ಶರ್ಮಾ ಸ್ವಲ್ಪ ಡಲ್ ಆಗಿದ್ರು, ಮೇ ಬಿ ಅವ್ರ ಬ್ಯಾಟ್ ಗಳಿಂದ ರನ್ಗಳು ಬರ್ತಾ ಇಲ್ಲ.
ಹಾ, ಡಲ್ ಆಗಿದ್ದು.
ಸೊ ಅದನ್ನ ಒಪ್ಕೊಳ್ಳೋಣ. ಇನ್ನು ನನಗೆ ಆಶ್ಚರ್ಯ ಅನ್ಸಿದ್ದು, ಒಬ್ಬ ಇಂಟರ್ನ್ಯಾಷನಲ್ T20 captainship ಕೂಡ ಮಾಡಿ ಬ್ಯಾಟಿಂಗ್ ಬ್ಯಾಟ್ಸ್ಮನ್ ಆಗಿ ಸೂರ್ಯಕುಮಾರ ಯಾದವ್ ನಿಜವಾಗ್ಲೂ ಅಷ್ಟು ತಿನ್ಕಾಡ್ಬಿಟ್ಟು ಹುಡ್ಕಾಡ್ಬಿಟ್ಟು ಬಾಲ್ಗೋಸ್ಕರ ಒಡೆಯಕ್ಕಾಗದೆ ಅಂತ ಒಬ್ಬ ಪ್ಲೇಯರ್ ಅಲ್ಲ ಅಂತ ನನ್ಗನ್ಸಿದ್ದು. ಮೇ ಬಿ ಏನಕ್ಕೆ ಹಂಗಾಯ್ತು ಅಂತಾನೆ ನನಗೆ ಇದು ನೆನ್ನೆ ಗೊತ್ತೇ ಆಗ್ಲಿಲ್ಲ.
ಹೌದು, ಕಳೆದ ಮ್ಯಾಚ್ ಎಲ್ಲ ಅವರು ತುಂಬಾ ಚೆನ್ನಾಗ್ ಆಡಿದ್ದಾರೆ ಸೂರ್ಯಕುಮಾರ್ ಯಾದವ್ ಅವರು. ಅಂದ್ರೆ ಈ ಮ್ಯಾಚ್ ಅಲ್ಲಿ ಯಾವ್ದು ಮುಂಬೈ ಮೊದ್ಲೇ ರೆಡ್ ಸಾಯಿಲ್, ಬ್ಯಾಟಿಂಗ್ ಪಿಚ್ಚು ವಾಂಖೆಡೆ, ಇಂಥ ಟೈಮ್ ಅಲ್ಲಿ ಅವ್ರು ಕುಡುಗೆ ಇದ್ದಿದ್ರೆ ಅವರು ಆರಾಮಾಗಿ ಗೆಲ್ಬೋದಿತ್ತು. ಏನು ವರಿನೇ ಮಾಡ್ಕೊಂಡಿಲ್ಲ. ಸೂರ್ಯಕುಮಾರ್ ಏನಾದ್ರು ಆಡ್ಬಿಟ್ಟಿದ್ರೆ ನಿಜವಾಗ್ಲೂ ಅವರು ಅವಾಗ್ಲೇ ಒಂದು 18th over 19th over ಅಲ್ಲಿ ಗೆಲುವು ಏನಾದ್ರು ಸಾಧ್ಯತೆನೂ ಇತ್ತು.
ಮೇ ಬಿ ಸೂರ್ಯಕುಮಾರ್ಗೆ ಅದು ಹೋಮ್ ಪಿಚ್ಚು.
ಹಾ, ಹೋಮ್ ಪಿಚ್ ಕೂಡ ಸೂರ್ಯಕುಮಾರ್ ಅವ್ರು. ಆದ್ರೂ ಈ ತರ ಆಗಿದ್ದು ತುಂಬಾ ಇದಾಯ್ತು. ಹೋದ್ ಮ್ಯಾಚ್ ಅಲ್ಲಿ ತಿಲಕ್ ವರ್ಮಾ ರಿಟೈರ್ಡ್ ಔಟ್. ಈ ತರ ಅಂದ್ರೆ ಮುಂಬೈ ಲೈನಪ್ ಅಲ್ಲಿ ಏನಾಗಿದೆ ಅಂದ್ರೆ ಓಪನಿಂಗ್ ಅಲ್ಲಿ ಯಾರು ಆಡಿದ್ರೆ ಲಾಸ್ಟ್ ಡೆತ್ ಅಲ್ಲಿ ಯಾರು ಆಡಲ್ಲ, ಡೆತ್ ಅಲ್ಲಿ ಯಾರು ಆಡಿದ್ರೆ ಓಪನಿಂಗ್ ಬರಲ್ಲ, ಇಲ್ದವ್ರು ಮಿಡಲ್ ಆರ್ಡರ್ ಏನಾದ್ರು ಇನ್ಕನ್ಸಿಸ್ಟೆನ್ಸ್ ಆಗೋಗುತ್ತೆ. ಇದೇ ತರ ಆಡ್ಕೋಬಹುದು. ಪ್ರತಿ ಮ್ಯಾಚ್ ಅಲ್ಲೂ ಮುಂಬೈದು ಇದೇ ತರ ಅನುಭವಿಸ್ತಿದ್ದಾರೆ.
ಮೇ ಬಿ ಏನಂದ್ರೆ ಸೂರ್ಯಕುಮಾರ್ ಯಾದವ್ ಈ ತರ ಒಂದು ಬ್ಯಾಟಿಂಗ್ ಆಡ್ತಾರೆ ಅಂತ ಯಾರು ಅನ್ಕೊಂಡೆ. ಯಾಕಂದ್ರೆ ಸ್ಟ್ರಾಂಗ್ ಆಗಿ ಇದ್ದಂತ ಮನುಷ್ಯ ಈ ತರ ಒಂದು ಆಡಿ ಮ್ಯಾಚ್ ನ ಸೋಲಿಸ್ತಾರೆ ಅಂದ್ರೆ ಮ್ಯಾಚ್ ಸೋಲಕ್ಕೆ ಇವರು ತುಂಬಾ ಬಾಲ್ ಕೂಡ ವೇಸ್ಟ್ ಮಾಡ್ತಾರೆ. ಯಾಕಂದ್ರೆ ಬೇಕಾಗಿತ್ತು ಪರ್ 12 ಸ್ಟ್ರೈಕ್ ರೇಟ್ ಅಲ್ಲಿ ನಮ್ಗೆ ರನ್ ಬೇಕಾಗಿತ್ತು, ರಿಕ್ವೈರ್ಡ್ ರನ್ ರೇಟ್.
ಹೌದೌದು
ಅದ್ನ ನಿಜವಾಗ್ಲೂ ಬಾಲ್ ನ ಫಸ್ಟ್ ಇಂದಾನು ವೇಸ್ಟ್ ಮಾಡ್ಕೊಂಡ್ ಬಂದಿರೋದು ನೋಡಿ. ಯಾಕಂದ್ರೆ ಎರಡು ಕ್ಯಾಚ್ ಮಿಸ್ ಸೂರ್ಯಕುಮಾರ್ ಯಾದವ್ದು, ಎರಡು ಕ್ಯಾಚ್ ಮಿಸ್ ಮಾಡಿದ್ರು.
ಹೌದೌದು
ಸೊ ಅಗ್ರೆಸಿವ್ ಇಡೀ ಟೀಮ್ ಎಲ್ಲ ತೋರ್ಸಿದ್ರು. ಬಟ್ ಮತ್ತೆ ಬ್ರೇಕ್ ಥ್ರೂ ಮತ್ತೆ ಬಂದ್ರು, ಮೂರನೇ ಸತಿ ವರ್ಕೌಟ್ ಆಗ್ಲಿಲ್ಲ, ಆರಾಮಾಗಿ ಕ್ಯಾಚ್ ಹಿಡಿದು ಹೋದ್ರು. ಅದಾದ್ಮೇಲೆ ಬಂದಿತ್ತು ತಿಲಕ್ ವರ್ಮಾ. ನಿಜವಾಗ್ಲೂ ತಿಲಕ್ ವರ್ಮಾ ಮತ್ತೆ ಹಾರ್ದಿಕ್ ಪಾಂಡ್ಯ ಒಂದು ಕಾಂಬಿನೇಷನ್ ಇರುತ್ತಲ್ಲ, ಸೊ ಎಷ್ಟು 28 ಬಾಲ್ಗೆ ಅಷ್ಟೊತ್ತಿಗೆ 70ನ ಕಂಪ್ಲೀಟ್ ಮಾಡಿರ್ತಾರೆ.
ಹೌದೌದು, ನಿಜವಾಗ್ಲೂ 70 20
ಇಂಥ ದೊಡ್ಡ ಈ ತರ ಒಂದು ಪಾರ್ಟ್ನರ್ಶಿಪ್ ಇದೆ. ಹಾರ್ದಿಕ್ ಪಾಂಡ್ಯ ಆಡ್ತಿದ್ ಬ್ಯಾಟಿಂಗ್ ನೋಡ್ಬಿಟ್ಟು ಆಲ್ರೆಡಿ ಅವ್ರ ಸ್ಟ್ರೈಕ್ ರೇಟ್ ನ ಇನ್ನೂ ಕೌಂಟೇ ಮಾಡಿರಲ್ಲ.
ಇನ್ನು 10 ಬಾಲ್ಸ್ ಆಗಿರ್ಲಿಲ್ಲ. ಕರೂರ್ ಸೂಪರ್ ಸ್ಟ್ರೈಕರ್ ಆಫ್ ಮ್ಯಾಚ್.
10 ಬಾಲ್ ಕೌಂಟ್ ಆದ್ಮೇಲೆ ಸ್ಟ್ರೈಕ್ ರೇಟ್ ನ ಅದ ತಗೋತಾರೆ.
ಹೌದೌದು,
ಮೇ ಬಿ ಒಂದ್ 8 ಬಾಲ್ ಅಷ್ಟೊತ್ತಿಗೆ 30 ಕ್ರಾಸ್ ಮಾಡ್ಬಿಟ್ಟಿದ್ರು. ನಾನ್ ಅನ್ಕೊಂಡೆ 10 ನಾನು ಸ್ಟ್ರೈಕ್ ರೇಟ್ ಇಲ್ಲ, 10 ಬಾಲ್ ಅಷ್ಟೊತ್ತಿಗೆ ನಿಜವಾಗ್ಲೂ 50 ಮಾಡ್ತಾರೆ ಅಂತ ನಾನ್ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ದು.
400 ಸ್ಟ್ರೈಕ್ ರೇಟ್. ಹೌದೌದು
ಯಾಕಂದ್ರೆ ಆ ರೇಂಜ್ ಬ್ಯಾಟಿಂಗ್ ಆಡ್ತಿದ್ದು. ಇಲ್ಲ ಯಾರು ಆಡ್ಕೊಡ್ತಿಲ್ಲ, ಟೀಮ್ಗೋಸ್ಕರ ನಾನು ಒಬ್ನೇ ಕಷ್ಟ ಪಡ್ಬೇಕು ಅಂತ ಆಡಿದ ಆಟ ನಿಜವಾಗ್ಲೂ ನೋಡಿ ನನಗೆ ಶಾಕ್ ಆಯ್ತು.
ಹೌದೌದು
ನಿಜವಾಗ್ಲೂ ಅಷ್ಟು ಆನೆಸ್ಟ್ ಆಗಿ ಆಡಿದಂತ ಪ್ಲೇಯರ್.
ಹೌದೌದು ಹೌದೌದು. ಚೆನ್ನೈಯಲ್ಲಿ ಮೊದ್ಲು ಧೋನಿ ಹೆಂಗ್ ಬಂದು ಫಿನಿಶ್ ಮಾಡ್ಕೊಡ್ತಿದ್ರು, ಅದೇ ರೋಲ್ ನ ಕೂಡ ಹಾರ್ದಿಕ್ ಪಾಂಡ್ಯ ಮಾಡ್ತಿದ್ದಾರೆ. ಅಂದ್ರೆ ಇವಾಗ ಚೆನ್ನೈಯಲ್ಲಿ ಬ್ಯಾಟಿಂಗ್ ಲೈನ್ ಅಪ್ ಹೋಯ್ತು ಅಂದ್ರೆ ಮೊದ್ಲು ಧೋನಿ ಬಂದು ಆಡಿ ಗೆಲ್ಲಿಸ್ತಿದ್ರು. ಆದ್ರೆ ಈ ಸಲ ಧೋನಿಗೆ ಆಡಕ್ಕಾಗಲ್ಲ, ಏನೇ ಒಂದಿರ್ಬೋದು. ಅದೇ ತರ ಪ್ರತಿ ಮ್ಯಾಚ್ ಹಾರ್ದಿಕ್ ಪಾಂಡ್ಯನೇ ಆಡ್ತಾನೆ ಗೆಲ್ಲಿಸ್ತಾನೆ ಅನ್ನೋದು ಅದು ಅಷ್ಟೊಂದು ಸಾಧ್ಯವಾಗಲ್ಲ. ಯಾಕಂದ್ರೆ ಪ್ರತಿ ಮ್ಯಾಚ್ ನೋಡ್ತಿದ್ದೆ ಹಾರ್ದಿಕ್ ಪಾಂಡ್ಯ ಬೌಲಿಂಗ್ ಅಲ್ಲಿ ಕಾಂಟ್ರಿಬ್ಯೂಷನ್, ಹೋದ್ ಮ್ಯಾಚ್ 5 ವಿಕೆಟ್, ಈ ಮ್ಯಾಚ್ 2 ವಿಕೆಟ್, ಬೌಲಿಂಗ್ ಅಲ್ಲೂ ಕಾಂಟ್ರಿಬ್ಯೂಷನ್, ಈ ಕಡೆ ಬ್ಯಾಟಿಂಗ್ ಅಲ್ಲೂ ಕೂಡ ಕಾಂಟ್ರಿಬ್ಯೂಷನ್. ಈ ತರ ಪ್ರತಿ ಮ್ಯಾಚ್ ಅಲ್ಲೂ ಕ್ಯಾಪ್ಟನ್ ಆಡ್ತಾನೆ, ಅವನೇ ಆಡ್ತಾನೆ ಅಂದ್ರೆ ಡಿಪೆಂಡೆನ್ಸಿ ಒಂದು ಟೀಮ್ ಅಂತ ಅಂದ್ಮೇಲೆ ಎಲ್ರು ಆಡ್ಬೇಕು, ಪ್ರತಿ ಒಂದನ್ನು ಸಮಾನತೆ ತಕೋಬೇಕು. ಅದೇ ತರ ಹಾರ್ದಿಕ್ ಪಾಂಡ್ಯ ಒಬ್ನೇ ಆಡ್ತಾನೆ ಅನ್ನೋದು ಅಷ್ಟೊಂದು ಏನ್ ಸರಿಯಲ್ಲ. ಅದೇ ತರ ಟೀಮ್ ಸಪೋರ್ಟ್, ಈಗ ಸೂರ್ಯಕುಮಾರ್ ಏನಾದ್ರು ರೋಹಿತ್ ಅವ್ರಿಬ್ರು ಏನಾದ್ರು ಅಲ್ಲೇ ಕ್ಲಿಕ್ ಆಗಿದ್ರೆ ಇಲ್ಲಿವರೆಗೂ ಬರೋ ಅವಶ್ಯಕತೆ ಏನ್ ಇರ್ತಿರ್ಲಿಲ್ಲ. ಹಾರ್ದಿಕ್ ಪಾಂಡ್ಯ ಎಲ್ಲೋ ಅಲ್ಲೇ ಕ್ಲಿಯರ್ ಮಾಡ್ಬೋದಿತ್ತು ಅಂತ ನನ್ಗನ್ನಿಸ್ತಾ ಇದೆ.
ನನ್ಗನ್ಸುತ್ತೆ ಈಗ ಟೀಮು RCB ಗೆದ್ದಿರ್ಬೋದು. RCB ಗೆದ್ದು ನಿಜವಾಗ್ಲೂ ಇದು ಹೋರಾಟದ ಗೆದ್ದೆ, ಇದು ಗೆಲ್ಲಕ್ಕೋಸ್ಕರ ಆಡಿದ್ವಿ, ನಿಜವಾಗ್ಲೂ ಗೆದ್ದಿದ್ವಿ. ಅದ್ ಪಕ್ಕಕ್ಕೆ ಸೈಡ್ಗೆ ಇಟ್ರೆ ನಿಜವಾಗ್ಲೂ ಹೇಳ್ಬೇಕು ಅಂದ್ರೆ ಮುಂಬೈ ಇಂಡಿಯನ್ಸ್ ಅಲ್ಲಿ ತಿಲಕ್ ವರ್ಮಾ ಮತ್ತೆ ಹಾರ್ದಿಕ್ ಬಿಟ್ಟು ಮಿಕ್ಕವ್ರು ಯಾರು ಕೂಡ ನಿಜವಾಗ್ಲೂ ಬ್ಯಾಟಿಂಗ್ ಅಲ್ಲಿ ಸಾಥ್ ಕೊಟ್ಟಿಲ್ಲ. ಈ ಒಂದು ಕಾರಣದಿಂದನೇ ಇಷ್ಟು ಸತತವಾಗಿ ಎಷ್ಟು ಮ್ಯಾಚ್ ಆಡ್ಕೊಂಡ್ ಬಂದಿದ್ದಾರೆ ಈ ಸೀಸನ್ ಅಲ್ಲಿ, ಅಷ್ಟು ಮ್ಯಾಚ್ ಸೋಲಕ್ಕೆ ಕಾರಣ ಆಗಿದೆ ಅಂತ ನಾನು.
ಹೌದೌದು ಹೌದೌದು.
ಅಂದ್ರೆ ಹೋದ್ ಮ್ಯಾಚ್ ಅಲ್ಲಿ ಅಂತ ಒಂದು ಬಿಗ್ ಪ್ಲೇಯರ್ ತಿಲಕ್ ವರ್ಮಾ ಈ ಮ್ಯಾಚ್ ಅಲ್ಲಿ ಅದೇ ಮೋಟಿವೇಟ್ ಆಗಿ 50 ಹೊಡೆದಿದ್ದು. ಅಂತ ಬಿಗ್ ಪ್ಲೇಯರ್ನೇ ಈ ತರ ರಿಟೈರ್ಡ್ ಔಟ್ ಆಗಿ ಕುಂಡಿಸ್ತಾರೆ ಅಂದ್ರೆ ಟೀಮ್ ಮ್ಯಾನೇಜ್ಮೆಂಟ್ ಯಾವ ತರ ಇರ್ಬೋದು ನೀವೇ ಹೇಳಿ. ಬೇರೆ ಯಾರ್ ಕಡೆಯಿಂದನೂ ಪಾರ್ಟ್ನರ್ಶಿಪ್ ಅಂದ್ರೆ ಡಿಪೆಂಡೆನ್ಸಿ ಇರೋದೇ ಇವ್ರ ಮೇಲೆ, ಯಾರ ಮೇಲೆ? ತಿಲಕ್ ವರ್ಮಾ ಮೇಲೆ ಡಿಪೆಂಡೆನ್ಸಿ ಇರೋದು. ಅಂತ ಪ್ಲೇಯರ್ನೇ ಕುಂಡಿಸ್ತಾರೆ ಅಂದ್ರೆ ಅದ್ ಯಾವ ತರ ನ್ಯಾಯ?
ಅದಕ್ ತಕ್ಕಂಗೆ ನಿಜವಾಗ್ಲೂ ಕೊಟ್ಟಿರೋದು.
ಇವ್ ಈ ಮ್ಯಾಚ್ ಅಲ್ಲಿ ಕಾಂಟ್ರಿಬ್ಯೂಟ್
ಇನ್ನೊಂದ್ಸಲ ನನ್ನ ಯಾವತ್ತು ನೀವು ನನ್ ಕೈಲಿ ಆಗಲ್ಲ ಅನ್ಬಿಟ್ಟು ನನ್ನ ಯಾವತ್ತು ಆಚೆ ಕೂರಿಸ್ಬೇಡಿ ಅಂತ ಕರೆಕ್ಟ್ ಆಗಿ ಕೊಟ್ಟಿದ್ದು.
ಆತರ ಯೋಚನೆನೆ ಮಾಡ್ಬೇಡಿ. ಆತರ ಯೋಚನೆ ಮಾಡ್ಬೇಡಿ ಅಂತ ಬಿಗ್ ಪ್ಲೇಯರ್ನೇ ಈ ತರ ಯೋಚನೆ ಮಾಡ್ತಾರೆ ಅಂದ್ರೆ ಇನ್ನು ಬೇರೆ ಪ್ಲೇಯರ್ನ ಯಾವ ತರ ಯೋಚನೆ ಮಾಡ್ಬೋದು ಟೀಮ್ ಮ್ಯಾನೇಜ್ಮೆಂಟ್, ನೀವೇ ಹೇಳಿ. ಅದೇ ತರ ತಿಲಕ್ ಮಾರ
ಒಟ್ನಲ್ಲಿ ಈ ಮ್ಯಾಚ್ ಗೆದ್ದು ಈಗ ಪಾಯಿಂಟ್ ಟೇಬಲ್ ನೋಡೋದಾದ್ರೆ
RCB.
Correct ಆಗಿ RCB ಹೆಂಗಿದ್ರು ಟಾಪ್ ಅಲ್ಲಿ ಇರುವಂತದ್ದು. ಅದು ಬಿಟ್ರೆ ಯಾವ್ದೆಲ್ಲ ಸ್ಟ್ರಾಂಗ್ ಟೀಮ್ ಅನ್ಕೊಂಡಿದ್ವು ಅಷ್ಟು ಕೆಳಗಡೆ ಇರೋದಂತದ್ದು. ಮೇನ್ ಆಗಿ CSK, Mumbai, Sunrisers, ಇದು ಯಾವ್ದೆಲ್ಲ ಸ್ಟ್ರಾಂಗ್ ಟೀಮು ಇವರೆಲ್ಲ ಎಲಿಜಿಬಲ್ ಅಂತ ಅನ್ಕೊಂಡಿದ್ರು. ನಿಜವಾಗ್ಲೂ ಅಷ್ಟು ಜನನ್ನ ಈಗ ಬರೋ ಯಂಗ್ ಟೀಮ್ಗಳು ನಿಜವಾಗ್ಲೂ ಎಲ್ಲಾನು ಉಡಿಸ್ ಮಾಡಿ ಕೆಳಗಡೆ ಹೋಗ್ತಿರೋದು. ಮೇ ಬಿ ಒಂದು ಕ್ಯಾಪ್ಟನ್ ಯಾವುದೇ ಈ ಚೆನ್ನೈ ಮತ್ತೆ ಮುಂಬೈ ಎರಡರಲ್ಲೂ ಕೂಡ ಕ್ಯಾಪ್ಟನ್ ವರ್ಕ್ ಆಗಿಲ್ಲ.
ಹೌದೌದು. ಓ, ವರ್ಕ್ ಆಗಿಲ್ಲ.
ಇನ್ನು RCB, Delhi, Punjab, Gujarat, ಇದು ನಿಜವಾಗ್ಲೂ ಹೇಳ್ಬೇಕಂದ್ರೆ ಇದು 4 ಟೀಮ್ ಇದೆಯಲ್ಲ, ಇದು ತುಂಬಾನೇ ಸ್ಟ್ರಾಂಗ್, ತುಂಬಾನೇ ಸ್ಟ್ರಾಂಗು. ಇನ್ನು ಮಿಡಲ್ ಇಲ್ಲದೆ ಇರುವಂತದ್ದು ಯಾವ್ದಪ್ಪ KKR ಮತ್ತೆ RR, LSG, ಇದ್ ಮೂರು ಮಿಡಲ್ ಅಲ್ಲಿ ಇದ್ರೆ ಇನ್ನು ಬಾಟಮ್ ಅಲ್ಲಿ ಪರ್ಫಾರ್ಮೆನ್ಸ್ ಡಲ್, ಮಿಡಲ್ ಅಲ್ಲಿ ಪರವಾಗಿಲ್ಲ, KKR, LSG, RR ಪರವಾಗಿಲ್ಲ ಅಂತ.
LSG. ಹಾ,
ಇನ್ನು ಸ್ಟ್ರಾಂಗ್ ಆಗಿ ಕಾಣ್ತಿರುವಂತದ್ದು DC, Punjab ಮತ್ತೆ RCB ಅಷ್ಟು ನೀಟಾಗಿ.
ಅನ್ಟ್ರೋಫಿ ಪ್ಲೇಯರ್ಸ್ ಎಲ್ಲ, ಅನ್ಟ್ರೋಫಿ ಟೀಮ್ಸ್ ಈ ತರ. RCB, Punjab ಆಗಿರೋ ಡೆಲ್ಲಿ ಯಾವ ತರ.
ಮತ್ತೆ GT ಕೂಡ ಪರವಾಗಿಲ್ಲ, ಅದು ಮಿಡಲ್ ಆಟಕ್ಕೆ ಯಾಕಂದ್ರೆ ಒಂದು ಗೆದ್ದಿರೋದು, ಅದನ್ನ ಗೆಲ್ಸ್ಕೊಟ್ಟಿದಂತ ಕ್ಯಾಪ್ಟನ್ ಕೂಡ ಈಗ ಮುಂಬೈಲಿ ಇದ್ದಾರೆ. ನನಗನ್ಸುತ್ತೆ ತುಂಬಾ ಈಗ ಮುಂಬೈ ಟೀಮಿಗೆ ಬಂದು ನಿಜವಾಗ್ಲೂ ನಾ ತಪ್ಪು ಮಾಡಿದೆ ಅಂತ ನಿಜವಾಗ್ಲೂ ಹೋದ ವರ್ಷದಿಂದ ನಿಜವಾಗ್ಲೂ ಈ ಒಂದು ಬೇಜಾರು ಹಾರ್ದಿಕ್ ಪಾಂಡ್ಯಕ್ಕೆ ಇದ್ದೇ ಇರುತ್ತೆ.
ಅಂದ್ರೆ ಅವರು ಮೊದ್ಲಿಂದಾನು ಅವರು ಮುಂಬೈ ಟೀಮ್ಗೆ ಆಡ್ತಿದ್ರು. ಯಾವಾಗ ಎನ್ ಟೀಮ್ ಇದ್ದಾಗ ಅವರು 2022 ಇರೋವರ್ಗ ಕೆಳಗಡೆ 2021ವರೆಗೂ ಅವರು ಎಲ್ಲ ಮುಂಬೈ ಇಂಡಿಯನ್ಸ್ಲೇ ಆಡ್ತಿದ್ರು. ಏನೋ ಒಂದ್ ವರ್ಷ ಹೋಗಿ ಈ ತರ ಒಂದ್ ಕಪ್ ಟ್ರೋಫಿ ಗೆಲ್ಸ್ಕೊಟ್ರು ಅವ್ರು. ಅದಾದ ನೆಕ್ಸ್ಟ್ ವರ್ಷ, ಯಾಕಂದ್ರೆ ಹಾರ್ದಿಕ್ ಪಾಂಡ್ಯ ಬಂದು ಗುಜರಾತ್ ಅವನೇ, ಅವ್ರ ಹೋಮ್ ಗ್ರೌಂಡ್ ಅದು. ಆದ್ರೂ ಒಂದು ವರ್ಷ ಟ್ರೋಫಿ ಏನೋ ಗೆಲ್ಲಿಸ್ಕೊಟ್ಟ ಅಂತ ಹೇಳ್ಬೋದು. ಅದಾದ್ಮೇಲೆ ಅವನು ಯಾವಾಗ ಹಾರ್ದಿಕ್ ಪಾಂಡ್ಯ ಪುನಃ ಮುಂಬೈಗೆ ಕಮ್ ಬ್ಯಾಕ್ ಮಾಡ್ತಾನೆ, ಅದು ಅಷ್ಟೊಂದು ಏನೋ ಅಂತ ಅಭಿಮಾನಿಗಳಿಗೆ ಹೋಮ್ ಗ್ರೌಂಡು, ತಮ್ಮ ನೆಲೆ, ತನ್ನ ತಾಯ್ನಾಡು, ತವರೂರು, ಇಲ್ಲೇ ಆಡಿದ್ರೆ ಏನೋ ಒಂದು ಇನ್ನೂ ಒಂದು ಕಪ್ನ ಎಕ್ಸ್ಪೆಕ್ಟ್ ಮಾಡ್ಬೋದಿತ್ತು, ಏನೋ ಒಂದು ಆಸೆ ಇರುತ್ತೆ ಅಭಿಮಾನಿಗಳಿಗೆ. ಆದ್ರೆ ಹಾರ್ದಿಕ್ ಪಾಂಡ್ಯ ಅದು ನಿಜವಾಗ್ಲೂ ನಿರಾಸೆ ಮಾಡ್ಬಿಟ್ರು ಅಭಿಮಾನಿಗಳಿಗೆ. ಏನೇ ಅಂದ್ರು ಅವರು.
ಮೇ ಬಿ ಏನಂದ್ರೆ ನಿಜವಾಗ್ಲೂ ಗುಜರಾತ್ ಟೈಟನ್ಸ್ ಆನಂತರ ಬಂದಿದಂತಹ ಒಂದು ತಂಡ, ಅದಕ್ಕೆ ನಾವು ಅಷ್ಟೊಂದು ಪ್ರಿಫರೆನ್ಸ್ ಕೊಡಕ್ಕಾಗಲ್ಲ.
ಮೊದಲನೇದಾಗಿ ಹೇಳ್ಬೇಕಂದ್ರೆ ಮುಂಬೈ ಇಂಡಿಯನ್ಸ್ ಸತತವಾಗಿ 5 ಕಪ್ ಗೆದ್ದಿರ್ಬೇಕಾದ್ರು ಅವಾಗಿಂದನೂ ಕೂಡ ಹಾರ್ದಿಕ್ ಪಾಂಡ್ಯ ಅಲ್ವಾ, ಅವರು ಒಂದಷ್ಟು ಸಾಥ್ ಕೊಟ್ಟು ಕೊನೆ ತನಕ.
ಹಾರ್ದಿಕ್ ಪಾಂಡ್ಯ ಜೊತೆ.
ನಿಜವಾಗ್ಲೂ ಹೋಮ್ ಗ್ರೌಂಡ್ ಒಬ್ಬೊಬ್ರಿಗೊಂದು, ಯಾಕಂದ್ರೆ ವಿರಾಟ್ ಕೊಹ್ಲಿ ಅನ್ಕೊಂಡ್ರೆ ಡೆಲ್ಲಿನ ಹೋಮ್ ಗ್ರೌಂಡ್, ಆದ್ರೆ ಬೆಂಗಳೂರಲ್ಲಿ ಆಡ್ತಿರೋದಲ್ವಾ.
ಅರೆ ಯಾವಾಗ್ಲೂ ಆಸೆ.
ಆದ್ರೆ ಒಂದು ಟೀಮ್ಗೋಸ್ಕರ ಸೀಮಿತವಾಗಿ ಆಡಿದ್ದಂತ, ಸೊ ಟೀಮ್ ಬಿಟ್ಬಿಡುತ್ತೆ. ಬಿಟ್ಬಿಟ್ಟಾಗ ವಾಪಸ್ಸು ಓ ನಾನು ಹೋಮ್ಗೆ ನಾನು ಹೋಗ್ತಿದ್ದೀನಿ ಅನ್ನೋ ಖುಷಿನೇ ಬರ್ತಾರೆ. ಸೊ ನನ್ಗೆ ಒಂದು welcome ಇರುತ್ತೆ, ನನ್ನ ಕ್ಯಾಪ್ಟನ್ ಆಗಿ ಮಾಡ್ತಾರೆ, ನನ್ಗೊಂದು welcome ಸಿಗುತ್ತೆ ಅನ್ಕೊಂಡ್ರು. ಆದ್ರೆ ಈ ರೀತಿ welcome ಕೊಟ್ಟು ನಿಜವಾಗ್ಲೂ ನನ್ನ ಇಷ್ಟೊಂದು ಸಂಕಷ್ಟಕ್ಕೆ ಕರ್ಕೊಂಡೋಗಿ ಕುಂಡಿಸ್ತಾರೆ ಈ ಟೀಮು ಅಂತ ನಿಜವಾಗ್ಲೂ ಹಾರ್ದಿಕ್ ಪಾಂಡ್ಯ ಬರಕ್ಕಿಂತ ಮುಂಚೆ ಯಾವತ್ತೂ ಅನ್ಕೊಂಡೇ ಇರಲಿಲ್ಲ. ಬಂದಾಗಿ ಹೋದ ವರ್ಷನೂ ಸ್ಟ್ರಗಲ್ ಪಟ್ಟಿರೋದು, ಈ ವರ್ಷನೂ ಸ್ಟ್ರಗಲ್ ಪಟ್ಟಿರೋದು. ಈ ಸ್ಟ್ರಗಲ್ ಇನ್ನೂ ಈ ಮುಂದೆ ಹಂತಕ್ಕೆ ಹೋಗುತ್ತೋ ಇಲ್ಲ ಹಾರ್ದಿಕ್ ಪಾಂಡ್ಯನ ಕ್ಯಾಪ್ಟನ್ಸಿಯಿಂದ ಇಳಿಸೋ ತನಕ ನಿಜವಾಗ್ಲೂ ಮುಂಬೈ ಇಂಡಿಯನ್ಸ್ ತುಂಬಾ ಚೆನ್ನಾಗಿ ಆಡೋದೇ ಇಲ್ವೇನೋ ಅನ್ನೋ ರೀತಿಗಂತೂ ಹೋಗಿರೋದು. ಮೇ ಬಿ ಇಷ್ಟೆಲ್ಲ ಬಿಟ್ರು ಇನ್ನು RCB ಈ ವರ್ಷ ನಿಜವಾಗ್ಲೂ ಕಪ್ಪೊಡಿಯೋಕೆ ಏಳು ಮಾಡಿಸಿದಂತಹ ಟೀಮ್.
ಒಳ್ಳೆ ಅರ್ಹದ ಟೀಮ್.
ಯಾಕಂದ್ರೆ bowling line up, batting line up, ಅಷ್ಟೇ ಕನ್ಸಿಸ್ಟೆನ್ಸಿ, ಎಲ್ಲಾ ಆರ್ಡರ್ ಅಲ್ಲೂ ಕೂಡ ಸಕ್ಕತ್ತಾಗ ಆಡ್ತಾ ಇರೋಂಥದ್ದು.
ಹೌದು
ಮೇ ಬಿ GT ಜೊತೆ ಒಂದು ಮ್ಯಾಚ್ ಸೋತಿದ್ಮೇಲೂ ಇವ್ರಿಗೊಂದು ಅರ್ಥ ಆಗಿದೆ.
ಹೌದೌದು.
ಸೊ 2 ಮ್ಯಾಚ್ ಗೆದ್ದೆ ಅನ್ನೋ ಒಂದು ಬೀಗೋದು ಬೇಡ, ಅದಾದ್ಮೇಲೆ ಅದಕ್ಕೆ ತಕ್ಕಾಗಿ ನಾವು ಆಡ್ಬೇಕಾಗಿತ್ತು, ಅದೆಲ್ಲೋ ಎಡವಿದ್ರು. ಅದ್ ಬಿಟ್ರೆ ಈ ಮ್ಯಾಚ್ ನೋಡಿದಾಗ ನಿಜವಾಗ್ಲೂ ಒಂದು ಟೀಮ್ ವರ್ಕ್ ಹೇಗಿತ್ತು ಅನ್ನೋದನ್ನ ನೀಟಾಗಿ ಬ್ಯಾಲೆನ್ಸ್ ಮಾಡ್ಕೊಂಡು ನೀಟಾಗಿ ಆಡಿರೋಂಥದ್ದು. ಸೊ ಇದೇ ತರ ಎಲ್ಲಾ ಮ್ಯಾಚ್ನು ಕೂಡ ವಿರಾಟ್ ಕೊಹ್ಲಿ ಚೆನ್ನಾಗಿ ಆಡ್ಕೊಟ್ರು. 10 ಓವರ್ ನಿಂತ್ಕೊಂಡು ಚೆನ್ನಾಗ್ ಆಡಿದ್ರೆ ಸಾಕು ವಿರಾಟ್ ಕೊಹ್ಲಿ. 10 ಓವರ್ ಅಲ್ಲಿ ಒಂದ್ 80 ರನ್ ಬಂದ್ಬಿಟ್ರೆ ನಿಜವಾಗ್ಲೂ ಮ್ಯಾಚ್ ವಿನ್, ಪ್ರತಿ ಮ್ಯಾಚ್ ಕೂಡ ವಿನ್. ವಿರಾಟ್ ಕೊಹ್ಲಿ ಒಬ್ರು ನಿಂತ್ಕೊಂಡ್ರೆ ಇಡೀ ಟೀಮ್ಗೆ ಒಂದ್ ಬಲ ಬಂದಂಗೆ. ಆ ಟೀಮಲ್ಲಿ ಎಷ್ಟ್ ಜನ ಆಡಿದ್ರು ಪರವಾಗಿಲ್ಲ, ಇವ್ರ ಎನರ್ಜಿನ ಮೇಂಟೈನ್ ಮಾಡಕ್ಕಾಗಲ್ಲ ವಿರಾಟ್ ಕೊಹ್ಲಿ. ಯಾಕಂದ್ರೆ 13,000 ಏನ್ ಸುಮ್ನೆ ಮಾಡಿಲ್ಲ. ದಿಗ್ಗಜರ ಲಿಸ್ಟ್ ಅಲ್ಲಿ ನಾನೊಬ್ಬ ಇದ್ದೀನಿ ಅಂದ್ರೆ ಅದು ಅಷ್ಟೇ ಸ್ಟ್ರಗಲ್ ಪಟ್ಟಿ ಬಂದಿರುವಂತಹ. ಏನಕ್ಕೆ ವಿರಾಟ್ ಕೊಹ್ಲಿ ಲೆಜೆಂಡ್ ಆಗಿದೆ ಅಂದ್ರೆ ಇದೊಂದು ಕಾರಣಕ್ಕೆ. ಏನಕ್ಕೆ ವಿರಾಟ್ ಕೊಹ್ಲಿನ ನೋಡಿ ಬೇರೆ ಪ್ಲೇಯರ್ ಚೆನ್ನಾಗ್ ಆಡ್ಬೇಕು ಅಂದ್ರೆ ವಿರಾಟ್ ಕೊಹ್ಲಿ 10 ಓವರ್ ತನಕ ನಿಂತ್ಕೊಂಡು ಚೆನ್ನಾಗ್ ಆಡ್ಬಿಟ್ರೆ ಅದೊಂದೇ ಸಾಕು ಮೋಟಿವೇಟ್ಗೆ RCB ಟೀಮ್ಗೆ. ಆ ಮೋಟಿವೇಟ್ ಇಂದಾನೆ ನಿನ್ನೆ ಮ್ಯಾಚ್ ಗೆದ್ದಿರೋದು.
ಏನೇ ಆದ್ರೂ ಈ ಸಲ ಕಪ್ ನಮ್ದೇ, ಅದ್ ಮರೆಯಕ್ಕಾಗಲ್ಲ.
ಮೇ ಬಿ ನಿಜವಾಗ್ಲೂ ಅಣ್ಣ ತಮ್ಮಂದಿರದ್ದು ಒಂದು ಬಾಂಧವ್ಯ ನೋಡಿದ್ದು. ಮೇ ಬಿ ಒಂದ್ ಕಡೆ ಅಣ್ಣ ಅಣ್ಣ ಅಷ್ಟು ಚೆನ್ನಾಗ್ ಆಡ್ತಾ ಇದೀನಿ, ತಮ್ಮನು ನಿಜವಾಗ್ಲೂ ಹೋರಾಟ ಮಾಡಿದಾನೆ. ಇದರಲ್ಲಿ ಅಣ್ಣ ಬಂದು ತಮ್ಮನ್ಗೆ ಸಭಾಷ್ ಹೇಳ್ತಾನೆ ಮ್ಯಾಚ್ ಎಲ್ಲ ಮುಗ್ದಾದ್ಮೇಲೆ. ನಿಜವಾಗ್ಲೂ ಅವ್ರ ಮುಖದಲ್ಲಿ ಒಂದು ನಗು ಇರುತ್ತೆ, ಬೇಜಾರಿದ್ರು ಪರವಾಗಿಲ್ಲ, ನಾನ್ ತಂಡಕ್ಕೆ ನಿಜವಾಗ್ಲೂ ಸಖತ್ತಾಗಿ ಆಡಿದ್ದೀನಿ ಅಂತ ವಿರಾಟ್ ಕೊಹ್ಲಿನೂ ಅಪ್ರಿಶಿಯೇಟ್ ಮಾಡ್ತಾರೆ. ಹಾರ್ದಿಕ್ ಪಾಂಡ್ಯ ಬ್ಯಾಟಿಂಗ್ ನೋಡ್ಬಿಟ್ಟು ನಿಜವಾಗ್ಲೂ ಶಾಕ್ ಆಗ್ತಾರೆ. ಯಾಕಂದ್ರೆ ವಿರಾಟ್ ಕೊಹ್ಲಿ ನಿಂತಿರ್ಬೇಕಾದ್ರೆ ಬ್ಯಾಕ್ ಗ್ರೌಂಡ್ ಅಲ್ಲಿ ಎಲ್ಲರೂ ಹಾರ್ದಿಕ್ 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 ಅಂತ.
ಹೌದೌದು. ಹಾರ್ದಿಕ್ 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 ಅಂತ ಈ ತರ ಸೌಂಡು.
ಸೊ ಒಬ್ಬ ಬ್ಯಾಟ್ಸ್ಮನ್ ಗೆ ನಿಜವಾಗ್ಲೂ ಎನ್ಕರೇಜ್ ಆಗೋದು ನಾ ಯಾರಿಗೋಸ್ಕರ ಆಡಬೇಕು, ನಮ್ಮ ಅಭಿಮಾನಿಗಳಿಗೋಸ್ಕರ ಆಡ್ಬೇಕು, ಅವ್ರಿಗೆ ನಿರಾಸೆ ಆಗ್ಬಾರ್ದು, ಮ್ಯಾಚ್ ಗೆಲ್ಲಕ್ಕೋಸ್ಕರ ಆಡ್ಬೇಕು, ತಂಡಕ್ಕೆ ಆಡ್ಬೇಕು ಅಂತ ಆಡಿದ್ದ ಆಟಗಾರ. ಸೊ ಮ್ಯಾಚ್ ಸೋತಿರ್ಬೋದು, ನಿಜವಾಗ್ಲೂ ಹಾರ್ದಿಕ್ ಎಫರ್ಟ್ಗೆ ಇಡೀ ಸೋಷಿಯಲ್ ಮೀಡಿಯಾದಲ್ಲಿ ನಿಜವಾಗ್ಲೂ ನಿಮ್ಮ ಎಫರ್ಟ್ಗೆ ನಾವು ಬೇಷ್ ಅಂತೀವಿ, ನಿಮ್ಮನ್ನ ಯಾರು ನಾವು ಟ್ರೋಲ್ ಮಾಡಲ್ಲ ಅಂತ ಹೇಳಿ ಕಂಪ್ಲೀಟ್ ಆಗಿ ಮುಂಬೈ ಇಂಡಿಯನ್ಸ್ ಟೀಮ್ ಹಾರ್ದಿಕ್ ಪಾಂಡ್ಯಗೆ ಸಪೋರ್ಟ್ ಮಾಡಿರೋದು. ಸೊ ಇವತ್ತಿನ ಈ ಲೈವ್ ನಿನ್ನೆ ನಡೆದ ಮ್ಯಾಚ್ ಬಗ್ಗೆ ಮಾತಾಡಾಯ್ತು. ಸೊ ಇನ್ನು ಇವತ್ತಿನ ಡಬಲ್ ಮ್ಯಾಚ್ ಬಗ್ಗೆ ಆನಂತರ ಸಿಗೋಣ. ಕೊನೆಯದಾಗಿ ಏನಾದ್ರು ಹೇಳ್ತೀರಾ ನಾಂತು?
ಏನೇ ಇಲ್ಲ, ಯಾವುದೇ ತರ ಆಡ್ಲಿ RCB ವರ್ಷ ಕಪ್ ಹೊಡಿತದೆ ಅಂತ ಒಂದು ನಂಬಿಕೆ ಅಂತೂ ನಮ್ಗೆ ಖಂಡಿತ ಇದೆ. RCB ಅಭಿಮಾನಿಗಳಿಗೆ ಹೋದ್ 17 16 ವರ್ಷ 17 ವರ್ಷ ಏನೋ ಆಗಿರ್ಬೋದು, ಆದ್ರೆ 18ನೇ ಸೀಸನ್ ಅಂದ್ರೆ ವಿರಾಟ್ ಕೊಹ್ಲಿ, ವಿರಾಟ್ ಕೊಹ್ಲಿ ಅಂದ್ರೆ RCB ಬಾಂಧವ್ಯ ಯಾವಾಗ್ಲೂ ಇದೇ ತರ ಇರುತ್ತೆ. ಈ ಸಲ ಕಪ್ ನಮ್ದೇ.
ಹಾ, ಪಕ್ಕ ಈ ಸತಿ ಕಂಪ್ನಿ ನಮ್ದು. ಯಾಕಂದ್ರೆ 18 ವರ್ಷಗಳಿಂದ ಯಾವುದೇ ಟೀಮ್ಗೆ ಹೋಗದೆ ಒಂದೇ ಟೀಮಲ್ಲಿ ಆಡಿರೋದು, 18ನೇ ಜೆರ್ಸಿ ತೊಟ್ಟು ಕೂತಿರೋದು, 18 ವರ್ಷಗಳಿಂದ ಒಂದೇ ಟೀಮ್ ಅಲ್ಲಿ ಗೆಲ್ಬೇಕು ಅಂತ ಆಡಿ ಸ್ಟ್ರಗಲ್ ಪಟ್ಟಿರೋ ಏಕೈಕ ವ್ಯಕ್ತಿ. ಸೊ 18ರ ನಂಟು ಯಾವತ್ತಿದ್ದು ವಿರಾಟ್ ಕೊಹ್ಲಿಗೆ. ಸೊ ಈ ಸಲ 18ರ ನಂಟಿನ ಪ್ರಕಾರ ಈ ಸಲ ಕಪ್ ಎತ್ತೋದು RCBನೇ. ಸೊ RCB ಗೆಲ್ಲಬೇಕು. ಈಗ ಮುಂದಿನ ಮ್ಯಾಚ್ ಕೂಡ RCBಗೆ ಡೆಲ್ಲಿ ಜೊತೆಗೆ ಮ್ಯಾಚ್ ಇರುವಂತದ್ದು. ಸೊ ಅವಾಗ್ಲೂ ಕೂಡ ಗೆಲ್ಲಿ, ಯಾಕಂದ್ರೆ ಅದು ತುಂಬಾ ಮುಖ ಯಾವ ತರ ಇರುತ್ತೆ ಅಂದ್ರೆ ಅಷ್ಟು ಸ್ಟ್ರಾಂಗ್ ಆಗಿರುತ್ತೆ. ಯಾಕಂದ್ರೆ ಅವರು ನಂಬರ್ 1 ಸ್ಥಾನದಲ್ಲಿ ಇದ್ದಾರೆ, ಇವರು top of the table ಇರೋದು.
Top of the bottom.
ಅದ್ರ ಜೊತೆಗೆ ಪಂಜಾಬ್ 1 2 3 ಈ ಮೂರಲ್ಲೇ ನೆಕ್ಸ್ಟ್ ಮ್ಯಾಚ್ ಇರುವಂತದ್ದು. ಸೊ ಅಲ್ಲೂ ಸೂಪರ್ ಆಗಿ ಆಡ್ಬೇಕು. ಅದರಿಂದ ಅಭಿಮಾನಿಗಳಿಗೆ ಒಂದು ಹೋಪ್ ಬಂದಿದೆ ಆಲ್ರೆಡಿ ಈ ಸತಿ ಒಡೆಯೋದು ಅಂತ. ಸೊ ಕಾರ್ಯಕ್ರಮನ ಮುಗಿಸೋಣ. ಬಾಯ್.
Bye.